ಲಕ್ನೋದಲ್ಲಿ ಹೋಗಿ ಆಫೀಸಲ್ಲಿ ಎಲ್ಲ ರೀತಿಯಲ್ಲೂ ಇದು ಮಾಡಿ ಡೀಟೇಲ್ಸ್ ಎಲ್ಲ ಕೊಟ್ಟು ಅವ್ರಿಗೆಲ್ಲ ಬಂದು ಈಗ ಸದ್ಯಕ್ಕೆ ನಾವು ಆಕ್ಟಿವ್ ಮೆಂಬರ್ಶಿಪ್ಪನ್ನು ಅರ್ಜೆಂಟಾಗಿ ಮಾಡಿ ಸ್ಟೇಟ್ ಕಮಿಟಿನ ಅಪ್ರೂವಲ್ ಮಾಡಬೇಕಾಗಿತ್ತು. ಆ ದೃಷ್ಟಿಯಲ್ಲಿ ನಾವಿವತ್ತು ಅದು ಸಂಬಂಧಪಟ್ಟಂಗೆ ಮಾತಾಡೋಣ ಅಂತ ಹೇಳ್ಬಿಟ್ಟು ನಮ್ಮ ಸ್ಟೇಟ್ ಕಮಿಟಿನ ಸಭೆಯನ್ನು ಕರೆದ್ವಿ. ಇವತ್ತು ಭಾಳಷ್ಟು ಜನಕ್ಕೆಲ್ಲ ಹೇಳಿದ್ವಿ, ಅವರೆಲ್ಲ ಬರೋಕ್ಕೆ ಸ್ವಲ್ಪ ಹತ್ರ ಆಗಿರೋದ್ರಿಂದ ಡೇಟು ತುರ್ತಾಗಿರೋದ್ರಿಂದ ಬರೋರೆಲ್ಲ ಮೆಸೇಜ್ ಮಾಡಿ ಎಲ್ಲ ನೀವೇನು ತೀರ್ಮಾನ ತಗೊಂಡು ತಾಳ್ರಿ ಅವೆಲ್ಲ ಇರ್ತೀವಿ ಅಂತ ಹೇಳಿದರು. ಆ ಕಾರಣಕ್ಕಾಗಿ ನಾವು ನಮ್ಮ ಏನು ಯಾವತ್ತೂ ಸಮಾಜವಾದಿಗಳಾಗಿ ನಮ್ಮ ಪಕ್ಷವನ್ನು ಇಲ್ಲಿವರೆಗೂ ಇಪ್ಪತ್ತೊಂದರವರೆಗೂ ಎರಡು ಸಾವಿರದ ಇಪ್ಪತ್ತೊಂದರವರೆಗೂ ನಡೆಸ್ಕೊಂಬಂದರು. ತುಂಬ ಕರ್ನಾಟಕದಲ್ಲಿ ಆಕ್ಟಿವ್ ಆಗಿ ಪಾರ್ಟಿಯನ್ನು ನಾನು ಅವತ್ತು ಅವ್ರ ಜೊತೆಯಲ್ಲಿ ಉಪಾಧ್ಯಕ್ಷರಾಗಿ ನಾನು ಕೂಡ ಕೆಲಸ ಮಾಡ್ತಾಯಿದ್ದೆ. ಸಂದರ್ಭದಲ್ಲಿ ಸಹ ಲಾಸ್ಟ್ ಟೈಮು ನಮ್ಮ ರಾಬಿನ್ ಸರ್ಗೆ ಈ ಥರ ಇದೆ ಸರ್ ಮಾಡ್ಬೇಕಂದ್ರೆ ಎಲ್ಲಿ ಇಲ್ಲಿ ಯಾಕೆ ಮೀಟಿಂಗ್ ಮಾಡೋಕೆ ಹೋಗ್ತೀರಾ, ಇಲ್ಲೇ ನಮ್ಮದೇ ಪಾರ್ಟಿ ಆಫೀಸ್ ಇದೆಯಲ್ಲ ಇಲ್ಲೇ ಮಾಡೋಣ ಅಂತಂದರು. ಪಾಪ ಅವ್ರು ನಿನ್ನೆ ಮೊನ್ನೆ ಕೊಚ್ಚಿನ್ಗೆ ಹೋಗಿದ್ರು. ಕೊಚ್ಚಿನ್ಗೆ ಹೋದಾಗ ಇಲ್ಲ ಸರ್ ಈ ಥರ ಅರ್ಜೆಂಟ್ ಇದೆ, ತುರ್ತಿದೆ, ಇಲ್ಲ ನಾನು ಬರ್ತೀನಿ, ನೀವು ಇಲ್ಲಿಗೆ ಬಂದು ಮೀಟಿಂಗ್ ಮಾಡಿರಿ ಅಂತ ಹೇಳಿದರು. ಅವ್ರಿಗೆ ನಾನು ನಮ್ಮ ಪಕ್ಷದ ಪರವಾಗಿ ಮತ್ತು ಎಲ್ಲ ನನ್ನ ಸಮಾಜವಾದಿಗಳ ಪರವಾಗಿ ಅವರಿಗೆ ಕರ್ನಾಟಕದ ಸಮಾಜವಾದಿ ಪಾರ್ಟಿ ಪರವಾಗಿ ಅವರಿಗೆ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿಯಾಗಿ ನಮ್ಮ ಪಕ್ಷದ ಕಾರ್ಯ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂಥ ವೆಂಕಟಮಣಿಯವರು ಹಾಗೂ ನಮ್ಮ ಪಕ್ಷದ ಇನ್ನೋರ್ವ ಪ್ರಧಾನ ಕಾರ್ಯದರ್ಶಿಯಾದಂಥ ವೇಣುಗೋಪಾಲ್ ಮತ್ತು ಜಗದೀಶ್ ಅವರಿಗೆ ಮತ್ತು ನಮ್ಮ ಬೆಂಗಳೂರು ನಗರ ಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂಥ ಶ್ರೀನಿವಾಸ್ ಅವರಿಗೆ ಮತ್ತು ನಮ್ಮ ಮಹಿಳಾ ಘಟಕದ ಅಧ್ಯಕ್ಷ ಆಗಿರ್ತಕ್ಕಂಥ ಮಂಗಳ ಮೇಡಮ್ ಅವ್ರಿಗೆ ಮತ್ತು ಇಲ್ಲಿ ಮತ್ತು ನಮ್ಮ ಲೀಗಲ್ ಸೆಲ್ನ ಕಾರ್ಯಕಾರಿಣಿ ಸಮಿತಿ ಸದಸ್ಯರಾಗಿರ್ತಕ್ಕಂಥ ಅಶ್ವಿನಿ ಅವರಿಗೆ ಮತ್ತು ಇಲ್ಲಿ ಬಂದಿರತಕ್ಕಂಥ ನಮ್ಮ ಪಕ್ಷದ ಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂಥ ಕಾರ್ಯದರ್ಶಿಯಾಗಿರ್ತಕ್ಕಂಥ ಮೋದಿ ಸೈಫುಲ್ಲಾರ್ ಅವರಿಗೆ ಹಾಗೂ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಬಳ್ಳಾರಿ ಮತ್ತು ಕೊಪ್ಪಳ
ಹುಬ್ಳಿ ಹುಬ್ಳಿ ಹೊಸಪೇಟೆ.
ಹುಬ್ಳಿಯಿಂದ ಬಂದಿರತಕ್ಕಂಥ ನನ್ನ ಸಮಾಜವಾದಿ ಪದಾಧಿಕಾರಿಗಳಿಗೆ ಸ್ವಾಗತವನ್ನು ಕೋರ್ತಾ, ನಾವು ಇವತ್ತು ಪಕ್ಷ ಈಗ ಕರ್ನಾಟಕದಲ್ಲಿ ಕೆಲವು ರಾಜ್ಯಗಳಿಗಿಂತ ಹೆಚ್ಚಿನದಾಗಿ ಸ್ವಲ್ಪ ಗುರ್ತಿಸ್ಕೊಂಡಿದ್ವಿ ನಾವು ಹೈಕಮಾಂಡಲ್ಲಿ. ಆ ಮಟ್ಟಕ್ಕೆ ಇವತ್ತು ಕೆಲಸವನ್ನು ತಗೊಂಡು ಹೋಗ್ತಾ ಇದ್ವಿ. ಅದು ನಮ್ಮ ರಾಷ್ಟ್ರೀಯ ಸಮಿತಿಯವರಿಗೆ ಮತ್ತು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಿಗೆ ತುಂಬ ಹಿತವಾಗಿಯೂ ಸಹ ಕಾಣುತ್ತೆ. ಈ ಸಂದರ್ಭದಲ್ಲಿ ಮುಂಬರೋ ಚುನಾವಣೆಗೆ ಏನು ಮಾಡ್ತೀಯ ಅಂತ ಹೇಳ್ಬಿಟ್ಟು ಈಗ ಸುಮಾರು ಒಂದು ಎಂಟು ತಿಂಗಳ ಹಿಂದೆ ಕೇಳಿದಾಗ ನಾವು ಇಲ್ಲ ಸರ್, ನಾವು ಎಲ್ಲ ಕಡೆಗೂ ನಾವು ಚುನಾವಣೆ ಆಡಲಿಕ್ಕಾಗಲ್ಲ, ನಾವು ಒಂದು ಎರಡು ಮೂರು ಜಿಲ್ಲೆ ಕಾನ್ಸಂಟ್ರೇಟ್ ಮಾಡ್ತೀವಿ ಅಂದರು. ಆಯಿತು, ಅಷ್ಟೇ ಎರಡು ಮೂರು ಕಾನ್ಸಂಟ್ರೇಟ್ ಮಾಡಿ ಅಲ್ಲೇ ಇದು ಮಾಡೋಣ ಅಂತ ಹೇಳ್ಬಿಟ್ಟು ನನಗೆ ರಾಷ್ಟ್ರೀಯ ಅಧ್ಯಕ್ಷರು ಅವರು ನಮಗೆ ಗೈಡ್ಲೈನ್ಸ್ ಕೊಟ್ಟರು. ಅದ್ರ ಪ್ರಕಾರವಾಗಿ ನಾವು ಕೆಲವು ಆಯ್ದ ಏನು ನಮ್ಮ ಸಮಾಜವಾದಿ ಪಾರ್ಟಿಗಳಿಗೆ ಶಕ್ತಿ ತುಂಬತಕ್ಕಂಥ ಮತ ಮತ ಮತದಾರರು ಹೊಂದಿರತಕ್ಕಂಥ ಮೂರು ಕಾನ್ಸ್ಟಿಟ್ಯೂನ್ಸಿಗಳನ್ನು, ನಾಲ್ಕು ಕಾನ್ಸ್ಟಿಟ್ಯೂನ್ಸಿಗಳನ್ನು ಆಯ್ಕೆ ಮಾಡ್ಕೊಂಡು ನಾವು ಕೆಲಸ ಮಾಡ್ತಾ ಬಂದ್ವಿ. ಅದನ್ನು ಮೊನ್ನೆ ಹೋದಾಗ ಕೂಡ ನಾನು ರಾಷ್ಟ್ರೀಯ ಅಧ್ಯಕ್ಷರ ಹತ್ರ, ಇಲ್ಲ ಸರ್, ಎಲ್ಲ ಕಡೆಗೂ ಗಠಬಂಧನಿಂದ ನಮಗೆ ಅನುಕೂಲ ಆಗೋ ರೀತಿ ಅನುಕೂಲ ಆಗುತ್ತೆ, ನಮಗೆ ಟಿಕೆಟ ಏನು ಬಿಟ್ಕೊಟ್ರೆ, ಸ್ಥಾನಗಳನ್ನು ಕ್ಷೇತ್ರಗಳನ್ನು ಬಿಟ್ಕೊಟ್ರೆ ನಮ್ಮ ಪಕ್ಷದ ನನಗೆ ಯಾರು ಕಂಟೆಸ್ಟ್ ಮಾಡ್ತಾರೆ ಅನ್ನೋದು ಇನ್ನೂ ನನಗೇನು ನಮ್ಮ ಪಕ್ಷದ ಯಾರು ಅಂತ ಇದಿಲ್ಲ, ಶಕ್ತಿ ಇಲ್ದರು ಅವು ಕ್ಯಾಂಡಿಡೇಟ್ಗಳೆಲ್ಲ ನಾವಿನ್ನೂ ಯಾರು ಕ್ಯಾಂಡಿಡೇಟ್ಗಳನ್ನು ಆಯ್ಕೆ ಮಾಡ್ಕೊಂಡಿಲ್ಲ. ಈಗ ನಾವು ಕ್ಷೇತ್ರಗಳನ್ನು ಬಿಡಿಸ್ಕೊಂಡಾದ್ಮೇಲೆ ಕ್ಯಾಂಡಿಡೇಟ್ಗಳನ್ನು ಆಯ್ಕೆ ಮಾಡ್ಕೊಳ್ತಕ್ಕಂಥ ಒಂದು ಪ್ರಕ್ರಿಯೆಗೆ ಹೋಗ್ಬೇಕಾಗುತ್ತೆ. ಇದು ನನ್ನ ತಿಳುವಳಿಕೆ, ನನಗೆ ಗೊತ್ತಿರೋ ಮಟ್ಟಿಗೆ. ತಾವೆಲ್ಲ ಒಂದು ಏನೋ ಒಂದು ಅಭಿಪ್ರಾಯ ಕೊಟ್ಟರೆ ಆ ಅಭಿಪ್ರಾಯ ಪ್ರಕಾರವಾಗಿ ನಾವು ಮುಂದೆ ನಾವು ಮಾಡೋಣ ಅದನ್ನು. ಬಟ್ ಈಗ ಸದ್ಯದ ಸ್ಥಿತಿನಲ್ಲಿ ನಮ್ಮ ಪಕ್ಷದಲ್ಲಿ ಚುನಾವಣೆ ಆಡ್ತಕ್ಕಂಥ ಅಭ್ಯರ್ಥಿಗಳು ಯಾರನ್ನ ಇದ್ದರೂ ಕೂಡ ಹೇಳಿದರೆ ಅದನ್ನು ನಾವು ಎಲ್ಲ ನೋಟ್ ಮಾಡ್ಕೊಂಡು ಅದನ್ನು ತಗೊಂಡೋಗಿ ತಲುಪಿಸ್ತಕ್ಕಂಥ ಜವಾಬ್ದಾರಿ ಮಾಡೋಣ. ನನಗೆ ಆಡ್ತಕ್ಕಂಥ ನಮ್ಮ ಪಕ್ಷದಲ್ಲಿ ಏನಾದರೂ ಅಂತ ಇದ್ದಾರೆ ಅಂದರೆ ನಮ್ಮ ನಿಕಟಪೂರ್ವ ಅಧ್ಯಕ್ಷರು ರಾಬಿನ್ ಅವರು ಮತ್ತು ನಮ್ಮ ಪಕ್ಷದಲ್ಲಿ ಸಕ್ರಿಯವಾಗಿರ್ತಕ್ಕಂಥವ್ರು ಅವರೇನಾದರೂ ಮಾಡಿದರೆ ಮಾಡ್ಬೋದು. ಅದನ್ನು ಮುಂದೆ ನಾವು ತೀರ್ಮಾನ ಮಾಡ್ಕೊಂಡು ನಾವು ಪಕ್ಷವನ್ನು ಅಸ್ತಿತ್ವವನ್ನು ಉಳಿಸ್ಕೊಳ್ಳಿಕ್ಕೆ ಈಗ ಪಕ್ಷದ ಪ್ರಕ್ರಿಯೆಗಳು ಏನಾಗಿದೆ ಅಂದರೆ, ನಾವು ಒಂದು ಮೆಂಬರ್ಶಿಪ್ಪನ್ನು ಮಾಡ್ಕೊಂಡಿದ್ವಿ ಹಿಂದೆ. ಈಗ ಆ ಮೆಂಬರ್ಶಿಪ್ ಮೇಲೆ ಎಲ್ಲಿ ನಾವು ನೂರ ಒಂದು ಜನ ಸ್ಟೇಟ್ ಕಮಿಟಿ ಬೇಕಾಗುತ್ತೆ, ಅದರಲ್ಲಿ ವಿಂಗುಗಳು ಬೇರೆ ಬರ್ತವೆ. ಆ ನೂರ ಒಂದು ಜನ ಸ್ಟೇಟ್ ಕಮಿಟಿ ಮತ್ತು ಪದಾಧಿಕಾರಿಗಳು ಎಲ್ಲರೂ ಆಕ್ಟಿವ್ ಮೆಂಬರ್ ಆದರೆ ಮಾತ್ರ ಅಲ್ಲಿ ಅದು ಅಪ್ರೂವಲ್ ಆಗುತ್ತೆ. ಎಲ್ಲಿ ನಮ್ಮದು ರಾಜ್ಯ ರಾಜ್ಯ ಸಮಿತಿ ನಾನು ಲಿಸ್ಟೆಲ್ಲ ಕೊಟ್ಟು ಬಂದಿದ್ದೀನಿ. ನಾನು ಮಾರ್ಚ್ ಹತ್ತನೇ ತಾರೀಕುವರೆಗೂ ಡೇಟ್ ತಗೊಂಡಿದ್ದೀನಿ ಅವರಿಗೆ. ಅಷ್ಟರೊಳಗೆ ನಾವು ಇದನ್ನು ಆಕ್ಟಿವ್ ಮೆಂಬರ್ಶಿಪ್ ಕಲೆಕ್ಟ್ ಮಾಡಿ ನಾನು ರೆಡಿ ಮಾಡಿ ತಂದು ಕೊಡ್ತೀನಿ ಅಂತ ಹೇಳ್ಬಿಟ್ಟು, ಅದಕ್ಕೆ ಈಗ ನಾವು ತರತೂರಿನಲ್ಲಿ ಇನ್ನು ಐದು ಸಾವಿರ ಬುಕ್ಸನ್ನು, ರೆಸಿಪ್ಟ್ ಬುಕ್ಸನ್ನು ಪ್ರಿಂಟ್ ಮಾಡಿಸ್ಬೇಕಂತ ಹೇಳ್ಬಿಟ್ಟು ನಿಮಗೆ ಅದು ಇವತ್ತು ಆಗ್ಬೇಕಾಯ್ತು.
ಕೊಟ್ಟಿದ್ದೀವಿ, ನಾಳೆ ಬರುತ್ತೆ.
ಇವತ್ತು ಆ್ಯಕ್ಚುಲಿ ಆಗಿದ್ದರೆ ಅದು ಅದ್ರ ಜೊತೆಗೆ ರೆಸಿಪ್ಟ್ ಜೊತೆಗೆ ನಾವು ಬುಕ್ಸನ್ನು ಕೊಟ್ಟಿದ್ದರೆ ಹೌದು. ಈ ಥರ ಸ್ವಲ್ಪ ಇದಾಗಿತ್ತು. ಸೋಮವಾರದ ಮೇಲೆ ನಾಳೆ ಅಥವಾ ನಾಡಿದ್ದು ನಿಮ್ಮ ನಿಮ್ಮ ಇದಕ್ಕೆ ಆ ಬುಕ್ಸ್ಗಳನ್ನು ತಲುಪಿಸ್ತೀವಿ. ಈಗೇನು ನಾವು ಪದಾಧಿಕಾರಿಗಳಾಗಿರ್ತಕ್ಕಂಥವ್ರು ಪಕ್ಷದಲ್ಲಿ ಪದಾಧಿಕಾರಿಗಳು ಅಲ್ಲಿ ನಮ್ಮ ರಾಷ್ಟ್ರೀಯ ಸಮಿತಿನಲ್ಲಿ ನಾವು
ನಿಮ್ಮ ಲೋಕಸಭಾ ಚುನಾವಣೆಯಲ್ಲಿ ಮುಂದಿನ ನಿಮ್ಮ ನಡೆ ಏನು?
ಈಗ ನಮ್ಮದು ಸಮಾಜವಾದಿ ಪಾರ್ಟಿ ಇಂಡಿಯಾ ಅಂತ ಗಠಬಂಧನ್ನಲ್ಲಿ ಹೊಂದಾಣಿಕೆ ಮಾಡ್ಕೊಂಡು ಷೇರುದಾರರಾಗಿದ್ವಿ. ಈಗ ನಮ್ಮದು ಈಗ ಉತ್ತರ ಪ್ರದೇಶದಲ್ಲಿ ಅರವತ್ತ್ಮೂರು ಕ್ಷೇತ್ರಗಳನ್ನು ಸಮಾಜವಾದಿ ಪಾರ್ಟಿ ಸ್ಪರ್ಧೆ ಮಾಡುತ್ತೆ. ಇನ್ನು ಹದಿನೇಳು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷ ಸ್ಪರ್ಧೆ ಮಾಡುತ್ತೆ. ಅದೇ ರೀತಿಯಾಗಿ ನಮ್ಮ ಮಧ್ಯಪ್ರದೇಶದಲ್ಲೂ ಕೂಡ ಎರಡು ಕ್ಷೇತ್ರಗಳನ್ನು ನಮ್ಮ ಸಮಾಜವಾದಿ ಪಾರ್ಟಿಗೆ ಬಿಟ್ಕೊಟ್ಟಿದ್ದಾರೆ. ನಾವು ಅಲ್ಲಿ ನಾಲ್ಕು ಕೇಳಿದರು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು. ನಾವು ಕೂಡ ಕರ್ನಾಟಕದಿಂದ ನಮ್ಮ ಏನು ಕರ್ ಕರ್ನಾಟಕದಲ್ಲಿ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರದಲ್ಲಿ ನಾವು ನಮ್ಮ ರಾಜ್ಯ ರಾಷ್ಟ್ರೀಯ ಅಧ್ಯಕ್ಷರ ಹತ್ರ ಶ್ರೀಮಾನ್ ಅಖಿಲೇಶ್ ಯಾದವ್ ಅವ್ರ ಹತ್ರ ನಮ್ಮ ನಿವೇದನೆಯನ್ನು ಇಟ್ಟಿದ್ದೇವೆ. ನಮಗೂ ಕೂಡ ಕರ್ನಾಟಕದಲ್ಲಿ ಎರಡು ಅಥವಾ ಮೂರು ಕ್ಷೇತ್ರಗಳನ್ನು ನಮಗೆ ಗಠಬಂಧನಲ್ಲಿ ಟಿಕೆಟ್ ಕೊಡಿಸಿ ನಮಗೆ ನಮ್ಮ ಪಕ್ಷದ ಪರವಾಗಿ ಸ್ಪರ್ಧೆ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ಅವ್ರನ್ನ ಕೇಳಿದ್ದೇವೆ. ಅದು ಬಹಳ ದಿನಗಳ ದಿನಗಳಿಂದಲೂ ಅವ್ರ ಹತ್ರ ಚರ್ಚೆ ನಡೀತಾ ಇದೆ. ಮೊನ್ನೆ ಕೂಡ ನಾನು ಸನ್ಮ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರ ಹತ್ರ ಹೋದಂಥ ಸಂದರ್ಭದಲ್ಲಿ ಯಾವ ಕ್ಷೇತ್ರಗಳು, ಆ ಕ್ಷೇತ್ರಗಳ ಬಗ್ಗೆ ಎಲ್ಲ ಮಾಹಿತಿಯನ್ನು ಕೊಡು ಅಂತ ಕೇಳಿದಾಗ ನಾನು ಎರಡು ಕ್ಷೇತ್ರಗಳ ಮಾಹಿತಿಯನ್ನು ಕೊಟ್ಟು ಬಂದಿದ್ದೇನೆ. ನಾವು ಮುಂದಿನ ದಿನಗಳಲ್ಲಿ ನಾವು ಯಾವ ಚುನಾವಣೆಗೆ ಏನು ಮುಂಬರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ ಇಪ್ಪತ್ತೆಂಟರಲ್ಲಿ ಎರಡು ಕ್ಷೇತ್ರಗಳನ್ನು ನಿರೀಕ್ಷಣೆ ಮಾಡ್ತಾ ಇದ್ದೇವೆ. ಮೋಸ್ಟ್ಲಿ ಈ ಇಂಡಿಯಾ ಗಠಬಂಧನದಿಂದ ಎರಡು ಕ್ಷೇತ್ರಗಳು ಕೊಡ್ತಕ್ಕಂಥ ಎಲ್ಲ ಲಕ್ಷಣಗಳು ಕಾಣ್ತಾ ಇದ್ದಾವೆ.
ಘಟಬಂಧನದಿಂದ ನಿಮಗೆ ಏನಾದರೂ ಸೀಟ್ ಸಿಕ್ಕಿಲ್ಲ ಅಂದರೆ ಕರ್ನಾಟಕ ಪರವಾಗಿ ನಿಮ್ಮ ಮುಂದಿನ ನಡೆ ಏನು?
ಕರ್ನಾಟಕದ ಪರವಾಗಿ ಅಂತಲ್ಲ, ನಮ್ಮ ರಾಷ್ಟ್ರೀಯ ಸಮಿತಿ ಮತ್ತು ರಾಷ್ಟ್ರೀಯ ಅಧ್ಯಕ್ಷರು ನಮಗೆ ಚುನಾವಣೆ ಟಿಕೆಟ್ ಇಲ್ಲಿ ನಮ್ಮ ಪಕ್ಷದಿಂದ ಕಂಟೆಸ್ಟ್ ಮಾಡಿ ಅಂತ ಹೇಳ್ಬಿಟ್ಟು ಗಠಬಂಧನದಿಂದ ಕೊಡಿಸಿದ್ರೆ ಕಂಟೆಸ್ಟ್ ಮಾಡ್ತೀವಿ. ಅಥವಾ ಅವರು ಈ ಗಠಬಂಧನ್ಗೆ ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರು ಮತ್ತು ಪಕ್ಷ ಎಲ್ಲವೂ ಸಹ ಅಲ್ಲಿ ಕೆಲಸ ಮಾಡಬೇಕಾಗತ್ತೆ ಗಠಬಂಧನ್ ಕ್ಯಾಂಡಿಡೇಟ್ಗೆ ಅಂದಾಗ ಅವರು ಹೈಕಮಾಂಡು ಮತ್ತು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಯಾವ ರೀತಿ ಮಾರ್ಗದರ್ಶನ ಕೊಡ್ತಾರೆ, ಯಾವ ರೀತಿ ಆದೇಶ ಮಾಡ್ತಾರೆ, ಅದನ್ನು ನಾವು ಪಾಲನೆ ಮಾಡಲೇಬೇಕಾಗತ್ತೆ. ಅದನ್ನು ಮಾಡೇ ಮಾಡ್ತೀವಿ.
ಅಲ್ಲಿ ಸಮಾಜವಾದಿ ಪಾರ್ಟಿ ಕಡೆಯಿಂದ ಯಾರಾದರೂ ಲೋಕಸಭಾ ಎಲೆಕ್ಷನಲ್ಲಿ ಆಕಾಂಕ್ಷಿಗಳು ಯಾರಿದ್ದಾರೆ ಹಾಗೂ ನಿಮ್ಮ ಪ್ರಾಮುಖ್ಯತೆ ಯಾರು ಕೊಡ್ತೀರಾ?
ನಮ್ಮ ಪಕ್ಷದಲ್ಲಿ ನಾವು ಈಗ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರ ಹತ್ರ ನಾವು ಸುಮಾರು ಮೂರ್ನಾಲ್ಕು ಸರಿ ನಾವು ಚರ್ಚೆ ಮಾಡಿದಂಥ ಸಂದರ್ಭದಲ್ಲಿ ಫಸ್ಟು ಕ್ಷೇತ್ರಗಳನ್ನು ಸಮಾಜವಾದಿ ಪಾರ್ಟಿ ಕಂಟೆಸ್ಟ್ ಮಾಡಲಿಕ್ಕೆ ಕ್ಷೇತ್ರಗಳನ್ನು ತಯಾರಿ ಮಾಡಿ ಅದಾದ ನಂತರ ಅಭ್ಯರ್ಥಿಗಳನ್ನು ನಾವು ಆಯ್ಕೆ ಮಾಡಬೇಕಾಗತ್ತೆ. ಆಮೇಲೆ ಈ ಸಂದರ್ಭದಲ್ಲಿ ಅವರು ಗಠಬಂಧನಿದ್ದ ಎರಡು ಕ್ಯಾಂಡಿಡೇಟನ್ನು ಎರಡು ಕ್ಷೇತ್ರಗಳನ್ನು ನಮಗೆ ಗುರುತು ಮಾಡಿದಾಗ, ಅವರಿಗೆ ನಮಗೆ ಸೂಚಿಸಿದಾಗ ಅವರು ಅಭ್ಯರ್ಥಿಗಳನ್ನು ಆಯ್ಕೆ ಮಾಡ್ಕೊಳ್ತಕ್ಕಂಥದ್ದು ಇರೋದು ನಮಗೆ ರಾಷ್ಟ್ರೀಯ ಅಧ್ಯಕ್ಷರಿಗೆ ಬಿಟ್ಟಂಥ ವಿಚಾರ ಮತ್ತು ರಾಷ್ಟ್ರೀಯ ಸಮಿತಿಗೆ ಬಿಟ್ಟಂಥ ವಿಚಾರ. ನಮ್ಮ ಪಕ್ಷದಲ್ಲಿ ಈ ಸದ್ಯದ ಮಟ್ಟಿಯಲ್ಲಿ ಈಗಿರ್ತಕ್ಕಂಥ ನಮ್ಮ ಪದಾಧಿಕಾರಿಗಳು ಲೋಕಸಭಾ ಚುನಾವಣೆ ಆಡ್ತಕ್ಕಂಥ ಶಕ್ತಿ ಇಲ್ಲದೇ ಇರೋದ್ರಿಂದ ನಮ್ಮ ಪಕ್ಷದ ಹಿರಿಯ ನಿಕಟಪೂರ್ವ ಅಧ್ಯಕ್ಷರಾಗಿರ್ತಕ್ಕಂಥ ರಾಬಿನ್ ಮ್ಯಾಥ್ಯೂ ಅವರು ನಾವು ನಮ್ಮ ಪಕ್ಷದ ಕಾರ್ಯಕರ್ತರೆಲ್ಲ ನೀವು ಕಂಟೆಸ್ಟ್ ಮಾಡಿ ಅಂತ ಹೇಳ್ಬಿಟ್ಟು ನಾವು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೇವೆ. ಆ ಸಂದರ್ಭದಲ್ಲಿ ಅವರು ಮತ್ತೆ ನಮ್ಮ ನಮ್ಮ ರಾಜ್ಯ ಸಮಿತಿ ಮತ್ತು ರಾಷ್ಟ್ರೀಯ ಸಮಿತಿ ಅವರ ತೀರ್ಮಾನ ಏನು ತಗೊಳ್ತಾರೋ ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ತೀರ್ಮಾನವೇ ಫೈನಲ್ ತೀರ್ಮಾನ. ಅವರ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡೋದು ಅವರೇ, ಕ್ಷೇತ್ರಗಳನ್ನು ಗಠಬಂಧನಿದ್ದ ನಿಲ್ಲಿಸೋರು ಅವರೇ, ಮತ್ತೆ ಇಲ್ಲ ಯಾವುದೂ ಬೇಡ, ನೀವು ಕೊನೆಯ ಪ- ಕೊನೆಯ ಹಂತದಲ್ಲಿ ಇಲ್ಲ, ನಮ್ಮ ಪಕ್ಷದಲ್ಲಿ ಅಭ್ಯರ್ಥಿಗಳನ್ನ ಇಷ್ಟು ಕಾನ್ಸ್ಟಿಟ್ಯೂನ್ಸಿ ನಿಂತ್ಕೊಳ್ರಿ ಅಂತ ಹೇಳ್ತಕ್ಕಂಥ ತೀರ್ಮಾನ ಕೂಡ, ಎಲ್ಲ ಎಲ್ಲ ತೀರ್ಮಾನವೂ ಕೂಡ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರ ಕೈಯಲ್ಲಿದೆ. ರಾಷ್ಟ್ರೀಯ ಅಧ್ಯಕ್ಷರ ವಿವೇಚನೆ ಬಿಟ್ಟಿದ್ದು. ಮತ್ತೆ ನಮ್ಮ ಕರ್ನಾಟಕದ ಆ, ಉಸ್ತುವಾರಿಗಳಾದಂಥ ಶ್ರೀ ರಾಜೀವ್ ರೈ ಅವರಿಗೆ ಈ ಕರ್ನಾಟಕದ ಬಗ್ಗೆ ಸಂಪೂರ್ಣ ಮಾಹಿತಿ ಇದೆ. ಅವರಿಬ್ಬರ ತೀರ್ಮಾನವೇ ಫ- ಅಂತಿಮ ತೀರ್ಮಾನ.